Helmet ಅಂದ್ರೆ ಎಚ್ ಅಂದ್ರೆ ಹೆಡ್, ಇ ಅಂದ್ರೆ ಇಯರ್, ಎಲ್ ಅಂದ್ರೆ ಲಿಪ್ಸ್, ಎಂ ಅಂದ್ರೆ ಮೌತ್, ಇ ಅಂದ್ರೆ I, T ಅಂದ್ರೆ ಟೂತ್. ಇದು ವಾಹನ ಸವಾರರಿಗೆ ಜೀವರಕ್ಷಕ. ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ ಸರ್ಕಾರವು ರಸ್ತೆ ಸುರಕ್ಷತೆಗಾಗಿ ಒಂದು ಮಹತ್ವಪೂರ್ಣ ಮತ್ತು ದೃಢ ನಿರ್ಧಾರವನ್ನ ತೆಗೆದುಕೊಂಡಿದೆ. ನೋ ಹೆಲ್ಮೆಟ್ ನೋ ಇಂಧನ ಎಂಬ ಹೊಸ ಅಭಿಯಾನವನ್ನ ಸೆಪ್ಟೆಂಬರ್ 1, 2025ರಿಂದ ರಾಜ್ಯದಲ್ಲಿ ಜಾರಿಗೆ ತರುವುದಾಗಿ ಘೋಷಿಸಿದೆ. ಈ ನಿಯಮದ ಅಡಿಯಲ್ಲಿ ಹೆಲ್ಮೆಟ್ ಧರಿಸದವರು ಪೆಟ್ರೋಲ್ ಪಂಪ್ಗಳಲ್ಲಿ ತಮ್ಮ ಬೈಕ್ ಅಥವಾ ಸ್ಕೂಟರ್ಗೆ ಇಂಧನವನ್ನ ಪಡೆಯೋಕೆ ಸಾಧ್ಯವಿಲ್ಲ. ಇನ್ನು ಈ ಅಭಿಯಾನವನ್ನ ದ್ವಿಚಕ್ರ ವಾಹನ ಹೆಲ್ಮೆಟ್ ತಯಾರಕರ ಸಂಘವೂ ಕೂಡ ಬೆಂಬಲಿಸಿದೆ. ಆದರೆ ನಕಲಿ ಹೆಲ್ಮೆಟ್ಗಳ ಪೂರೈಕೆಯ ಕುರಿತು ಗಂಭೀರ ಕಳವಳವನ್ನ ವ್ಯಕ್ತಪಡಿಸಿದೆ. ಸರ್ಕಾರ ಈ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಸಂಘ ಕೂಡ ಮನವಿ ಮಾಡಿದೆ. 110 ರೂಪಾಯಿಗೆ ಮಾರಾಟವಾಗುವಂತಹ ಹೆಲ್ಮೆಟ್ಗಳಲ್ಲಿ 95% ನಕಲಿಯಾಗಿವೆ. ಇವು ಜನರ ಜೀವವನ್ನ ಕಾಪಾಡುವ ಬದಲು ಅಪಘಾತಗಳಲ್ಲಿ ಅವರ ಜೀವವನ್ನ ಕಳೆದುಕೊಳ್ಳುವಂತೆ ಮಾಡುತ್ತೆ ಅಂತ ದ್ವಿಚಕ್ರ ವಾಹನ ಹೆಲ್ಮೆಟ್ ತಯಾರಕರ ಸಂಘದ ಅಧ್ಯಕ್ಷ ರಾಜೀವ್ ಕಪೂರ್ ಅವರು ಹೇಳಿದ್ದಾರೆ. ಇನ್ನು ನಕಲಿ ಹೆಲ್ಮೆಟ್ಗಳು ಮಾರಾಟವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರು ಸರ್ಕಾರದಿಂದ ಐಎಸ್ಐ ಪ್ರಮಾಣೀಕೃತ ಮೂಲ ಹೆಲ್ಮೆಟ್ಗಳನ್ನ ಕಡ್ಡಾಯವಾಗಿ ಮಾರಾಟ ಮಾಡುವಂತೆ ಸೂಚಿಸಿದ್ದಾರೆ. ಪ್ರತಿ ದ್ವಿಚಕ್ರ ವಾಹನದ ಮಾರಾಟದೊಂದಿಗೆ ಕನಿಷ್ಠ 2 ಐಎಸ್ಐ ಪ್ರಮಾಣೀಕೃತ ಹೆಲ್ಮೆಟ್ಗಳನ್ನ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ. ಇನ್ನು ದೆಹಲಿಯ ಹಲವಾರು ಪೆಟ್ರೋಲ್ ಪಂಪ್ಗಳಲ್ಲಿ ಮಾರಾಟವಾಗುವಂತಹ ಹೆಲ್ಮೆಟ್ಗಳಲ್ಲಿ 70%ಕ್ಕೂ ಹೆಚ್ಚು ನಕಲಿ ಎಂಬುದಾಗಿ ಹಲವು ವರದಿಗಳಲ್ಲಿ ಗೊತ್ತಾಗಿದೆ. ಈ ಹೆಲ್ಮೆಟ್ಗಳು ಮೂಲ ರಕ್ಷಣೆ ನೀಡೋದ್ರಿಂದ ಹಲವಾರು ಅಪಘಾತಗಳಲ್ಲಿ ಜನರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಸರ್ಕಾರವು ಒಂದು ದೊಡ್ಡ ಉಪಕ್ರಮವನ್ನ ಕೈಗೊಂಡಿದೆ. ನೋ ಹೆಲ್ಮೆಟ್ ನೋ ಇಂಧನ ಎಂಬ ಹೊಸ ನಿಯಮವನ್ನ ಸೆಪ್ಟೆಂಬರ್ 1ರಿಂದ ಜಾರಿ ತರೋಕೆ ಮುಂದಾಗಿದೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.